ನಮಸ್ಕಾರ ಕರ್ನಾಟಕ.
ಸಿಮ್ activation ಆಗಿಲ್ಲ, ಅದಕ್ಕೆ ಬಂದೆ.
ಈ ಕಸ್ಟಮರ್ಗೆ ಕಳೆದ ಸಿಮ್ನ ಕೊಟ್ಟಿದ್ದೆ ನಾನು. ಸೊ ಅವ್ರದ್ದು ಆಕ್ಟಿವೇಟ್ ಆಗಿಲ್ಲ ಅಂತಂದು ಬಂದಿದ್ರು. ಸ್ಯಾಮ್ಸಂಗ್ ಕೆಲವೊಂದು ಫೋನ್ಗಳಲ್ಲಿ ಬೇಗ ನೆಟ್ವರ್ಕ್ ಕ್ಯಾಚ್ ಆಗಲ್ಲ. ಗಜ, ಒಂದು ಕೀಪ್ಯಾಡ್ ಫೋನ್ ಇದ್ರೆ ಕೊಡು ಗಜ, sim ಹಾಕಿ ಚೆಕ್ ಮಾಡಬೇಕು. ಓಕೆ, ಧನ್ಯವಾದಗಳು. ತಗೊಳಪ್ಪಿ sim ತೆಗಿ. ಸೊ ನಮ್ಮ ಗಜ ಅವರು ಕೀಪ್ಯಾಡ್ ಫೋನಿಗೆ ಆ airtel ಸಿಮ್ನ ಹಾಕಿದ್ದಾರೆ. ಇವಾಗ ಚೆಕ್ ಮಾಡ್ತಿದ್ದಾರೆ ಅವರು. ಬಾರಣ, ಆಕ್ಟಿವೇಟ್ ಆಗಿದೆ ನಿನ್ನ ಫೋನು, sim ಕೂಡ ಆಕ್ಟಿವೇಟ್ ಇದೆ. ಓ, ಗುರು ಫೋನ್ ಮಾಡು.
ಫೋನ್ ಮಾಡ್ದ.
ಹೌದಾ, ಆಗಿದೆ ಏನಣ್ಣ? ಓಕೆ ಅಣ್ಣ, ಕೆಲಸ ಪಕ್ಕ ಇರ್ತೈತೆ ಅಣ್ಣ, ಕ್ವಾಲಿಟಿ ಆಫ್ ಸರ್ವಿಸ್. ಸ್ನೇಹಿತರೆ, ಆ ಸಿಮ್ನ ಕೀಪ್ಯಾಡ್ ಫೋನಿಗೆ ಹಾಕಿ ಬೇರೆ ಸ್ಮಾರ್ಟ್ ಫೋನಿಗೆ ಹಾಕಿದ ಮೇಲೆ ನೆಟ್ವರ್ಕ್ ಬರ್ತಾ ಇದೆ. ಏನಪ್ಪ ಅಂದರೆ ಮಾಹಿತಿ, ಕೆಲವೊಂದು ಸಿಮ್ಮು ಹತ್ತು ನಿಮಿಷಕ್ಕೆ activation ಆಗುತ್ತೆ. ಸ್ವಾಪ್ ಮಾಡಿದ ಅಂದರೆ ಕಳೆದ ಹೋಗಿರೋ ಸಿಮ್ಮು ಅಥವಾ ಬ್ಲಾಕ್ ಆಗಿದ್ವು. ಕೆಲವೊಂದು ಯಾವ ರೀತಿ ಬರ್ತಾವೆ ಅಂದರೆ ಎರಡು ತಾಸು ಆದಮೇಲೆ ಆಕ್ಟಿವೇಟ್ ಆಕತಿ. ಬಟ್ ಕಸ್ಟಮರ್ ಏನು ಮಾಡ್ತಾರಪ್ಪ, ಹೇಳಿದ ಟೈಮಿಂಗ್ಸಿಗೆ ಅವ್ರು ಹಾಕಲ್ಲ, ಬೇಗ ಆಗಿರ್ತತೇನೋ ಅಂತಂದು ಹಾಕ್ತಾರೆ. ಸೊ ಹಾಗಾಗಿ ಈ ರೀತಿ ಸಮಸ್ಯೆ ಬಂದಿರ್ತತಿ. ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು kokkanuru ಆಂಜನೇಯ ಸ್ವಾಮಿ ದೇವಸ್ಥಾನದ ಬಾವಿ. ಇದು ಈ ರೀತಿ ಇದೆ. ವೊಡಾಫೋನ್ ಐಡಿಯಾದಿಂದ ಏರ್ಟೆಲಿಗೆ ಪೋರ್ಟ್ ಮಾಡ್ರಿ ಅಂತಂದು ಒಬ್ಬ ಸ್ಟೂಡೆಂಟ್ ಕರೆದಿದ್ರು. ಸೊ ಇವರೇ ಅವ್ರ ಕಸ್ಟಮರು. ನಾನು ಸಕ್ಸಸ್ಫುಲಿ ಆಗಿ ವೊಡಾಫೋನ್ ಐಡಿಯಾದಿಂದ ಸೊ ಏರ್ಟೆಲಿಗೆ ಪೋರ್ಟ್ ಮಾಡಿದ್ದೀನಿ. Nanna Kelasa ಅಂತ ಚಾನಲ್ ಇದೆ, ನಾನು ಅಪ್ಲೋಡ್ ಮಾಡ್ತೀನಿ, ನಿಮ್ದು ಯಾವುದೇ ಅಬ್ಜೆಕ್ಷನ್ ಇಲ್ಲ. ಓಕೆ, ಧನ್ಯವಾದಗಳು. ನಮಸ್ಕಾರ ಕರ್ನಾಟಕ. ಆಂಜನೇಯ ಸ್ವಾಮಿ ದೇವಸ್ಥಾನದ ಆಡಳಿತ ಸಮಿತಿ ಅಧೀನದಲ್ಲಿರುವ ಈ ದೊಡ್ಡ ಬಾವಿಯು ಇನ್ನೂರು ಅಡಿ ಆಳವಾಗಿರುವುದರಿಂದ ಈಜಬಾರದು ಮತ್ತು ಸಣ್ಣ ಮಕ್ಕಳು ಬಾವಿಯಲ್ಲಿ ಇಳಿಯುವುದು ಮತ್ತು ಈಜುವುದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇನ್ನೂರು ಅಡಿ ಆಳವಾಗಿದೆ, ಇಲ್ಲಿ ಈಜಬಾರ್ದು ಹಾಗೂ ಸಣ್ಣ ಮಕ್ಕಳು ಬರಬಾರ್ದು. ನೀವೇನಾದರೂ ಸಣ್ಣ ಮಕ್ಕಳು ಕರ್ಕೊಂಬಂದರೆ ಸೊ ನಿಮ್ಮ ಜೊತೆಯಲ್ಲೇ ಅವರನ್ನು ಇಟ್ಕೊಳ್ಳಿ. ಸೊ ಸ್ನೇಹಿತರೆ, ನನಗೆ ಇನ್ನೊಂದು ಕೆಲಸ ಬಂತು, sim ಪೋರ್ಟ್ ಮಾಡ್ರಿ ಅಂತಂದು. ಸೊ ಒಬ್ಬ ಗ್ಯಾರೇಜ್ ಹುಡುಗರು ಫೋನ್ ಮಾಡಿದ್ರು. ಸೊ ಹಾಗಾಗಿ sim ಕೊಡೋಕೆ ಬಂದಿದ್ದೆ airtel. ಅವ್ರದ್ದು jioದಿಂದ ಏರ್ಟೆಲಿಗೆ ನಾನು ಪೋರ್ಟ್ ಮಾಡಿದೆ. ಸೊ ಆದರೆ ಅವರು ವೀಡಿಯೋದಾಗೆ ಬೇಡಣ್ಣ ನಮ್ಗೆ ತೋರ್ಸೋದಂತ ಹೇಳಿದರು. ಸೊ ಹಾಗಾಗಿ ತೋರ್ಸೋಕ್ಕಾಗಲ್ಲ ಸ್ನೇಹಿತರೆ. ಈ ಪೋರ್ಟ್ ಮಾಡೋದ್ರಿಂದ ಏನು ಲಾಭಪ್ಪ ಅಂದರೆ ಕಸ್ಟಮರಿಗೆ ಒಂದು ತಿಂಗಳು ಕರೆನ್ಸಿ ನಮ್ಮ ಕಡೆಯಿಂದ ಫ್ರೀ ಹಾಕ್ಸ್ಕೊಡ್ತೀವಿ ಹಾಗೂ ಪೋರ್ಟಿಂಗ್ ಕೂಡ ಫ್ರೀ ಆಗುತ್ತೆ. ಸ್ನೇಹಿತರೆ, ಇದು kokkanuru ಆಂಜನೇಯ ಸ್ವಾಮಿ ದ್ವಾರ ಬಾಗಿಲು. ಸ್ನೇಹಿತರೆ, ನನಗೆ ಇನ್ನೊಂದು ಕೆಲಸ ಬಂದಿತ್ತು, jioದಿಂದ ಏರ್ಟೆಲಿಗೆ ಪೋರ್ಟ್ ಮಾಡ್ರಿ ಅಂತಂದು. ಸೊ ಇಲ್ಲಿ ಕಸ್ಟಮರ್ ಲೊಕೇಶನ್ಗೆ ಬಂದಿದ್ದೆ ಹಾಗೂ ಅವರು ಸಕ್ಸಸ್ಫುಲಿ ಆಗಿ ಇ ಕೆ ವೈ ಸಿ ಮೂಲಕ ನಾನು jioದಿಂದ ಏರ್ಟೆಲಿಗೆ ಪೋರ್ಟ್ ಮಾಡಿದ್ದೆ. ಕಸ್ಟಮರ್ ಏನು ಹೇಳಿದ್ರು, ನಂದು ಫೋಟೋ ಬೇಡ ವೀಡಿಯೋದಲ್ಲಿ ಅಂತ ಹೇಳಿದ್ದಕ್ಕೆ ಸೊ ತೆಗಿಯೋಕ್ಕಾಗಲಿಲ್ಲ. ಸೊ ಮುಂದಿನ ಕೆಲಸದಲ್ಲಿ ಸಿಗೋಣ. ಸ್ನೇಹಿತರೆ, ಇದೇ kokkanuru ಆಂಜನೇಯ ದೇವಸ್ಥಾನ. ಕೊಕ್ಕನೂರಿಗೆ ಬಂದರೆ ನೀವು ವಿಸಿಟ್ ಮಾಡೋಗ್ರಿ ಅಂತ ಹೇಳ್ತಾ ಸೊ ನನ್ನ ಮುಂದಿನ ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಂದು ಮುಂದಿನ ಕೆಲಸ ಬಂದಿದ್ದು jioದಿಂದ ಏರ್ಟೆಲಿಗೆ. ಇವತ್ತೆಲ್ಲವೂ jioದಿಂದ ಏರ್ಟೆಲಿಗೆ ಪೋರ್ಟಿಂಗ್ ಬರ್ತದವು. ಇದೇ ಕಸ್ಟಮರ್ ನಾನು ಏರ್ಟೆಲಿಗೆ ಸಕ್ಸಸ್ಫುಲಿಯಾಗಿ E K Y C process ಮೂಲಕ ನಾನು ಪೋರ್ಟಿಂಗ್ ಮಾಡಿದ್ದೀನಿ. ಕಸ್ಟಮರಿಗೆ ಸಿಮ್ನ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವರು ನಮ್ಮ ಮಾಮು. ಸೊ ರೈತರು ಇವರು ಇವರು ಮತ್ತು ಇವ್ರ ಮಗನ ಜೊತೆಗೆ ದನ ಕಾಯಕ್ಕೆ ಹೊಂಟಾರ. ಹೆಮ್ಮೆಯ ವಿಚಾರ. ಸ್ನೇಹಿತರೆ, ನನಗೆ ಇನ್ನೊಂದು ಕೆಲಸ ಬಂದಿತ್ತು. ಸೊ ವೊಡಾಫೋನ್ ಐಡಿಯಾದಿಂದ jioಗೆ ಪೋರ್ಟ್ ಮಾಡ್ರಿ ಅಂತಂದು ಕಸ್ಟಮರ್ ಕಾಲ್ ಮಾಡಿದ್ರು. jioಗೆ ನಾನು ಸಕ್ಸಸ್ಫುಲ್ ಆಗಿ ಈ ಕೆ ವೈ ಸಿ ಪ್ರೊಸೆಸ್ ಮೂಲಕ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇದೇ ಅವ್ರ ಕಸ್ಟಮರು. ಸೊ ಇವ್ರಿಗೆ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ವಿತರಕರು ಹಾಗೂ jio ಎಫ್ ಎಸ್ ಸಿ ಸುಖತ್ ಅವರು ಇಳಿ ಸರ್ಕಲ್ ಒಳಗ ಫೋನ್ನ ಮಾರ್ತಾ ಇದ್ರು. ನಮ್ಮ ವಿತರಕರು ಯಾಕ ತಲೆ ಬಗ್ಸಂದಾರ ನೋಡ್ರಿ. ನಂದು ಇನ್ನೊಂದು ಕೆಲಸ ಏನ್ ಬಂತಂದ್ರೆ ಸಾಫ್ಟ್ ಸಿಮ್ ಕೊಡೋದು. ಇದು ವೊಡಾಫೋನ್ ಐಡಿಯಾ ಕಸ್ಟಮರ್ ತುಂಬಾ ಅರ್ಜೆಂಟ್ ಇದ್ರು, ವೊಡಾಫೋನ್ ಐಡಿಯಾ ಸಿಮ್ ಬೇಗ ಕೊಡೋಣ ಅಂತಂದು. ಸೊ ಹಾಗಾಗಿ ಈ ವೊಡಾಫೋನ್ ಐಡಿಯಾ ಸಿಮ್ನ ಕಳೆದಿರೋದನ್ನ ಕೊಟ್ಟಿದ್ದೀನಿ. ಈಗ ಸಿಮ್ ಇದು ಆಕ್ಟಿವೇಟ್ ಆಗಿದೆ. ಈಗ ಹತ್ತು ನಿಮಿಷ ಹಿಡಿಯುತ್ತೆ, ಕೆಲವು ಕಸ್ಟಮರ್ಗೆ ಟೂ ಅವರ್ ಹಿಡಿಯುತ್ತೆ. ಸರಿ, ಇವ್ರದ್ದು ಕಸ್ಟಮರ್ದು ಕೂಡ ಸ್ಯಾಮ್ಸಂಗ್ ಫೋನು. ಸೊ ಏನು ಸ್ಯಾಮ್ಸಂಗಿನ ಫಾಲ್ಟಪ್ಪ ಅಂದರೆ ಬೇಗ ನೆಟ್ವರ್ಕ್ ಕ್ಯಾಚ್ ಆಗಲ್ಲ ಸ್ಟಾರ್ಟಿಂಗ್ ಬೇರೆ ಫೋನಿಗೆ ಕಂಪೇರ್ ಮಾಡಿದರೆ. ದೇನಾ ಸ್ನೇಹಿತರೆ, ರಮೇಶ್ ಅವರು ಅಂಗಡಿ ಹತ್ರ ಕಸ್ಟಮರ್ ಹೋಗಿದ್ರಂತೆ, ಅವ್ರ ಅಂಗಡಿ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಶಿವಣ್ಣರ ಅಂಗಡಿ ಹತ್ರ ಬಂದಿದ್ರು ಕಸ್ಟಮರು. ರಮೇಶ್ ಅವ್ರು ನನಗೆ ಫೋನ್ ಮಾಡಿದ್ರು, airtel ಹೊಸ ಸಿಮ್ ಕೊಡೋದಿತ್ತಂತ. ಸೊ ಹಾಗಾಗಿ ನಾವು ಹೊಸ ಸಿಮ್ ಕೊಡೋಕ್ಕೆ ಬಂದಿದ್ದೆ. ಈ ರೀತಿ ಇರ್ತದೆ ನನ್ನ ಕೆಲಸ. ಸೊ ಮುಂದಿನ ಕೆಲಸದಲ್ಲಿ ನಾವು ಸಿಗೋಣ. ನಮಸ್ಕಾರ ಕರ್ನಾಟಕ.